ನಮಸ್ಕಾರ. ನಮ್ಮ ಇಂದಿನ ವಿಷಯ ವಾಸುಕಿ ಪುರಾಣ ಮತ್ತು ಪಳೆಯುಳಿಕೆ. 2004ರಲ್ಲಿ ಗುಜರಾತಿನ ಕಚ್ ಪ್ರದೇಶದಲ್ಲಿರುವ ಪರಂದ್ರೋ ಲಿಗ್ನೈಟ್ ಗಣಿಗಳಲ್ಲಿ ಒಂದು ಪಳೆಯುಳಿಕೆ ಪತ್ತೆಯಾಗುತ್ತೆ. ಈ ಪಳೆಯುಳಿಕೆಯಲ್ಲಿ ಹಾಳಾಗದೇ ಇರುವ 27 ಮೂಳೆಗಳು ಸಿಗ್ತವೆ. ಇವುಗಳನ್ನ ರೂರ್ಕಿಯ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಪ್ರಾಧ್ಯಾಪಕ ಸುನೀಲ್ ಬಾಜ್ಪೇಯಿ ಮತ್ತೆ ದೇವಜಿತ್ ದತ್ತ ಅಧ್ಯಯನ ಮಾಡ್ತಾರೆ. ಮುಂದಿನ ದಿನಗಳಲ್ಲಿ ಈ ಪಳೆಯುಳಿಕೆಗಳು ಭಾರೀ ಗಾತ್ರದ ಹಾವಿನವು ಅಂತ ಗುರುತಿಸಲಾಗುತ್ತೆ. ಈ ಹಾವು ಅಂದಾಜು 4.7 ಕೋಟಿ ವರ್ಷಗಳ ಹಿಂದೆ ಭಾರತ ಭೂಖಂಡದಲ್ಲಿ ವಾಸ ಮಾಡ್ತಾ ಇತ್ತು. ಪಳೆಯುಳಿಕೆಗಳಲ್ಲಿ ದಕ್ಕಿರ್ತಕ್ಕಂಥ ಈ ಹಾವಿನ ಬೆನ್ನು ಮೂಳೆಗಳು 40ರಿಂದ 60 ಮಿಲಿಮೀಟರ್ ಅಗಲ ಇದ್ದಾವೆ. ಇದರ ಆಧಾರದ ಮೇಲೆ ಈ ಹಾವು 50ರಿಂದ 60 ಅಡಿ ಉದ್ದ ಇದ್ದು ಅಂದಾಜು 1000 ಕೆಜಿ ತೂಗ್ತಾ ಇತ್ತು ಅಂತ ನಿರ್ಧಾರ ಮಾಡಲಾಗಿದೆ. ಈ ಹಾವಿಗಿಂತಲೂ ಹಿಂದೆ ಟೈಟನೋಬೋವಾ ಅಂತಕ್ಕಂಥ ಭಾರೀ ಗಾತ್ರದ ಹಾವು 5.5ರಿಂದ 6.5 ಕೋಟಿ ವರ್ಷಗಳ ಹಿಂದೆ ಜೀವಿಸಿತ್ತು. ಇದರ ಪಳೆಯುಳಿಕೆ ಕೂಡ ಸಿಕ್ಕಿದ್ದಾವೆ. ಟೈಟನೋಬೋವಾ ಗಾತ್ರದಲ್ಲಿ ಗುಜರಾತ್ನಲ್ಲಿ ಸಿಕ್ಕಿರ್ತಕ್ಕಂಥ ಹಾವಿಗಿಂತಲೂ ದೊಡ್ಡದಿದ್ದು 1000ದಿಂದ 1200 ಕೆಜಿ ತೂಗ್ತಾ ಇದ್ರು ಕೂಡ ಅದು ಉದ್ದದಲ್ಲಿ 40 ಅಡಿಗಳಷ್ಟು ಮಾತ್ರ ಇತ್ತು. ಈಗಿರುವ ಅನಾಕೊಂಡ ಹಾವುಗಳು 40 ಅಡಿ ಉದ್ದ ಇದ್ದು 250ರಿಂದ 300 ಕೆಜಿ ತೂಗ್ತವೆ. ಆದ್ರಿಂದ ಗುಜರಾತ್ನಲ್ಲಿ ಸಿಕ್ಕ ಹಾವೇ ಈವರೆಗೆ ಸಿಕ್ಕಿರುವ ಅತ್ಯಂತ ಉದ್ದದ ಹಾವು ಅಂತ ಪರಿಗಣಿಸಲಾಗಿದೆ. ಭಾರತ ಭೂಖಂಡ ಏಷ್ಯಾ ಭೂಖಂಡಕ್ಕೆ ತಾಗುವ ಮೊದಲೇ ಈ ಹಾವು ಭಾರತದ ಪ್ರದೇಶದಲ್ಲಿ ವಿಕಾಸಗೊಂಡಿತು. ಈ ಎರಡು ಭೂಖಂಡಗಳು ಒಂದಕ್ಕೊಂದು ಸಂಪರ್ಕಕ್ಕೆ ಬಂದ ನಂತರ ಅದು ಉತ್ತರ ಆಫ್ರಿಕಾದತ್ತ ಸಾಗಿತು. ಈ ಹಾವು ಭಾರತದ ಪ್ರದೇಶದಲ್ಲಿ ಮೊದಲು ಕಾಣಿಸಿಕೊಂಡಿದ್ರಿಂದ ಪೌರಾಣಿಕ ಸಾಹಿತ್ಯದಲ್ಲಿ ಕಾಣಿಸಿಕೊಳ್ತಕ್ಕಂಥ ಮಹಾಸರ್ಪ ವಾಸುಕಿ ಹೆಸರನ್ನು ಇದಕ್ಕಿಡಲಾಗೈತೆ. ಈಗ ಈ ಹಾವನ್ನ ವಾಸುಕಿ ಇಂಡಿಕಾ ಅಂತ ವೈಜ್ಞಾನಿಕವಾಗಿ ಕರೀತಾರೆ. ವಾಸುಕಿ ಹಾವು ಇದ್ದ ಸಮಯದಲ್ಲಿ ಅಸ್ತಿತ್ವದಲ್ಲಿದ್ದಂಥ ಭಾರೀ ಗಾತ್ರದ ಹಾವುಗಳು ನೀರನ್ನು ಆಶ್ರಯಿಸಿದ್ವು. ಆದರೆ ಆ ವಾಸುಕಿ ಹಾವು ಸಂಪೂರ್ಣವಾಗಿ ನೀರನ್ನ ಆಶ್ರಯಿಸದೆ ನೀರಿನಿಂದ ಮುಳುಗಡೆಯಾಗ್ತಾ ಇದ್ದಂಥ ಜೌಗು ಪ್ರದೇಶದಲ್ಲಿ ಹೆಚ್ಚಿನ ಕಾಲ ನೆಲವಾಸ ಆಗಿತ್ತು ಅಂತಕ್ಕಂಥ ತೀರ್ಮಾನಕ್ಕೆ ಬರಲಾಗಿದೆ. 1000 ಹೆಡಿಗಳ ವಾಸುಕಿ ಪೌರಾಣಿಕ ಕಲ್ಪನೆ ಆದರೆ ವಾಸುಕಿ ಇಂಡಿಕಾ ಹಾವುಗಳ ಜೀವ ವಿಕಸನದ ಹಾದಿನಲ್ಲಿ ಅಂತ ವಾಸ್ತವ. ಸದ್ಯಕ್ಕೆ ವಾಸುಕಿ ಇಂಡಿಕಾ ಭೂಮಿಯ ಮೇಲೆ ಜೀವಿಸಿದ್ದ ಹಾವುಗಳಲ್ಲಿಯೇ ಅತ್ಯಂತ ಉದ್ದದ ಹಾವಾಗಿದೆ. ಹೆಚ್ಚಿನ ಪಳೆಯುಳಿಕೆಗಳು ದಕ್ಕಿ ಅಥವಾ ಬೇರೆ ಪುರಾವೆಗಳ ಮೂಲಕ ಮುಂದಿನ ದಿನಗಳಲ್ಲಿ ವಿಜ್ಞಾನ ನಮಗೆ ವಾಸುಕಿ ಇಂಡಿಕಾ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಕೊಡ್ತಕ್ಕಂಥ ಎಲ್ಲ ಸಾಧ್ಯತೆಗಳಿದ್ದಾವೆ. ಸದ್ಯಕ್ಕೆ ನೈಜ ಅಸ್ತಿತ್ವದಲ್ಲಿದ್ದ ವಾಸುಕಿಗೆ 1000 ನಾಲಿಗೆಗಳು ಇಲ್ಲದೆ ಇದ್ರು, 1000 ಹೆಡೆಗಳು ಇಲ್ಲದೆ ಇದ್ರೂ ಪ್ರಾಚೀನ ಜೀವವಿಜ್ಞಾನದಲ್ಲಿ ಅದಕ್ಕೊಂದು ಮಹತ್ತರವಾದ ಸ್ಥಾನ ಇದೆ. ಮುಂದಿನ ವಿಡಿಯೋದಲ್ಲಿ ನಾವು ಇಂಥ ಜೀವವಿಜ್ಞಾನದ ಸೋಜಿಗದ ಸಂಗತಿಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.